ಎಲ್ಲ ಡಿವಿಷನಿನ ಹಾಗೂ ನಗರಸಭಾ ಸದಸ್ಯರು ಹಾಗೂ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂಥ ದೊಡ್ಡನಗೌಡ ಜಿ ಪಾಟೀಲ್ ಅವರು ಹಾಗೂ ಡಾಕ್ಟರ್ ಮಹಾಂತೇಶ್ ಅವರು, ಎಲ್ಲ ನಾ ನಮ್ಮ ಬಿಜೆಪಿ ಎಲ್ಲ ಮುಖಂಡರು ಈ ಒಂದು ನೀರಿನ ಟ್ಯಾಂಕನ್ನು ಬಂದಾಗಿ ಒಂದೂವರೆ ವರ್ಷ ಆಯ್ತು. ಬಂದಾಗಿಂದ ನಾವು ಸಾಕಷ್ಟು ಹೋರಾಟ ಮಾಡಿವಿ. ಆ ಹೋರಾಟ ಬಗ್ಗೆ ಡಿ ಸಿ ಅವ್ರಿಗೆ ಸಹಿತ ಕಂಪ್ಲೇಂಟ್ ಕೊಟ್ಟು ಬಂದ್ವಿ. ಇವತ್ತಿನೂ ಡಿ ಸಿ ಅವರು ಯಾವುದೇ ಒಂದು ಕ್ರಮ ಇಲ್ಲ. ನಿನ್ನೆ ಸತಿ ಹೋದ್ರ ಅದೇ ಮಾತು ಹೇಳಿದ್ರು, ಮತ್ತೆ ಮಾಡ್ತೀವಿ ಅಂತದ್ದು ನಮ್ಮ ಡಿ ಜಿ ಪಾಟೀಲ್ ಹೇಳಿದ್ರು. ನೋಡಿ ಮೇಡಮ್, ನಾವು ಒಂದು ನಾಲ್ಕರಿಂದ ಐದು ಐದು ನಿಮ್ಮ ನಿಮ್ಗೆ ಮತ್ತೆ ಕೊಟ್ಟಿವಿ, ಇವತ್ತವರೆಗೂ ಯಾವಾದ ಒಂದು ಪ್ರಕ್ರಿಯೆ ನಮ್ಗೆ ಹೇಳಿಲ್ಲ. ಆ ಬಂದಾಗಿ ಇಡೀ ಇಳಕಲ್ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಡಿವಿಷನ್ ನೀರು ಸರಬರಾಜು ಆಗುವಂತ ಒಂದು ಟ್ಯಾಂಕ್ ಅನ್ನು ನಮ್ಮ ದುಡ್ಡಲ್ಲೇ ನಾವು ಕಟ್ಟಕತ್ತೀವಿ, ಸರ್ಕಾರ ದುಡ್ಡು ಅಲ್ಲ, ನಮ್ಮ ನಗರಸಭೆ ದುಡ್ಡು. ನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಎಷ್ಟು ಇಲ್ಲ ಸರ್, ನಾಲ್ಕು ಇಪ್ಪತ್ತೊಂದು ಎಸ್ಟಿಮೇಟ್ ಆಗಿದ್ದು ಅದ್ರಾಗ ಐವತ್ತು ಐವತ್ತು ಲಕ್ಷ ರೂಪಾಯಿ ಮೇಂಟೆನೆನ್ಸ್ ಇಟ್ಟದ. ಮೂರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಈ ಒಂದು ಹದಿನೈದು ಲಕ್ಷ ಗ್ಯಾಲನಿನ ಹದಿನೈದು ಲಕ್ಷ ಗ್ಯಾಲನಿನ ಈ ಒಂದು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡ್ಬೇಕಾಯ್ತು, ಮಾಡ್ಲಿಲ್ಲ. ಒಂದು ಯಾವುದೋ ಈ ಕ್ರೀಡಾಂಗಣ ಮಾಡ್ತೀವಿ ಅಂತ ಹೇಳಿದ್ರು. ಕ್ರೀಡಾಂಗಣ ಮಾಡಕ್ಕೆ ನಮ್ಗೆ ಯಾವ ಅಭ್ಯಂತರ ಇಲ್ಲ. ಕ್ರೀಡಾಂಗಣ ಬೇಕು, ಎಲ್ಲರಿಗೂ ಬೇಕು ಕ್ರೀಡಾಂಗಣ. ಕ್ರೀಡಾಂಗಣ ಮಾಡ್ಲಿ. ಇದು ಒಂದು ಮೂಲೆಯಲ್ಲಿ ನಾವು ಅದನ್ನ ನೋಡೇ ನೋಡಿ ಒಂದು ಮೂಲೆಯಲ್ಲಿ ಹಾಕಿವಿ, ಯಾರಿಗೆ ಯಾವ ತೊಂದರೆನೂ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ನಾವು ಶಾಂತ ರೀತಿಯಾಗಿ ಹೋಗಿಸಿ ನಗರಸಭೆಗೆ ಹೋಗಿ ಮನವಿಯನ್ನು ಕೊಟ್ಟು ಮುಂದಿನ ಹದಿನೈದು ದಿವಸ ಟೈಮ್ ಹಾಕಿ ಆ ಟೈಮ್ನಲ್ಲಿ ಹದಿನೈದು ದಿವಸ ಒಳಗ ಅವ್ರ ಕೆಲಸ ಚಾಲು ಮಾಡ್ಲಂದ್ರ ನಗರಸಭೆ ಮುಂದೆ ಸ್ಟ್ರೈಕ್ ಉಗ್ರ ಹೋರಾಟವನ್ನು ಮಾಡ್ಲ ಮಾಡ ಮಾಡ ಮಾಡೋದು ಹಮ್ಮಿಕೊಂಡಿವಿ ಅಂತ ಹೇಳಿ ಈ ಒಂದು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ.
ಯಾರೋ ಮುಂದೆ ಸಾಕ ಮುಂದೆ ಹೋಗ್ಬಾರ್ದು, ಹಿಂದೆ ಬರ್ರಿ ಅಡ್ಡ. ಏ, ಮುಂದೆ ಗೌಡ್ರ ಮುಂದೆ ಹಿಂದೆ ಬರ್ರಿ, ಸಾಹೇಬ್ರ ಮುಂದಿರ್ಲಿ.
ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ.
ಏತಕ್ಕಾಗಿ ಹೋರಾಟ.
ಡಿ ಸಿ ಆಫೀಸರ್ಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಬಂದ್ವಿ. ಆದರೆ ವಾಟರ್ ಟ್ಯಾಂಕ್ ಅನ್ನ ಕಟ್ಟಡವನ್ನ ಸ್ಥಗಿತಗೊಳಿಸಿದ್ದಾರೆ. ವಾಟರ್ ಟ್ಯಾಂಕ್ ಸ್ಥಗಿತಗೊಳಿಸುವ ಉದ್ದೇಶ ಅಲ್ಲಿ ಕ್ರೀಡಾಂಗಣ ಮಾಡಬೇಕು ಅಂತ. ಆದ್ರೆ ನಮ್ಮ ಶಾಸಕರು ನಮ್ಮೆಲ್ಲರ ಅಭಿಪ್ರಾಯ ಆ ಜಾಗದಲ್ಲಿಯೇ ಕ್ರೀಡಾಂಗಣ ಆಗಬೇಕು, ಆ ಮೂಲೆಯಲ್ಲಿಯೇ ವಾಟರ್ ಟ್ಯಾಂಕ್ ಕಟ್ಟಬೇಕು ಅಂತ ಹೇಳಿ ನಮ್ಮ ಹೋರಾಟ ಇದೆ. ಆ ಮೂಲೆಯಲ್ಲಿ ವಾಟರ್ ಟ್ಯಾಂಕ್ ಕಟ್ಟೋದ್ರಿಂದ ಇನ್ನೂ ಹೆಚ್ಚು ಅನುಕೂಲ. ಇಳಕಲ್ ನಗರದಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಾರ್ಡ್ಗಳಿಗೆ ಅದೇ ಒಂದು ದೊಡ್ಡ ಟಾಕಿಯಿಂದ ನೀರು ಸರಬರಾಜು ಆಗೋದ್ರಿಂದ ಇರೋದ್ರಿಂದ ಹಳೆ ಹಳೆ ಇಳಕಲ್ ಪೂರ್ತಿ ಹಳೆ ಇಳಕಲ್ ಊರಿಗೆ ನೀರು ಆ ನೀರು ಸರಬರಾಜು ಆಗೋದ್ರಿಂದ ಅದು ಅದು ಮುಖ್ಯವಾದಂತಹ ವಾಟರ್ ಟ್ಯಾಂಕ್ ಆಗಿರೋದ್ರಿಂದ ಅದನ್ನ ಅತಿ ಶೀಘ್ರವಾಗಿ ಕಟ್ಟಬೇಕು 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 ಅಂತ ಹೇಳಿ ನಾವು ಡಿ ಸಿ ಆಫೀಸಿಗೆ, ಸಂಬಂಧಪಟ್ಟ ಆಫೀಸರ್ಗೆ, ಹುನಗುಂದ ತಾಲೂಕಿನಲ್ಲಿರುವಂತಹ ಆಫೀಸರ್ ಎಲ್ಲರಿಗೂ ನಾವು ಮನವಿ ಕೊಟ್ಟರು ಕೂಡ ಇವತ್ತು ಅದು ಸಾಧ್ಯ ಆಗ್ತಾ ಇಲ್ಲ.
ಹಳೆ ಇಳಕಲ್ ಊರನ್ನು
ಇವತ್ತು ಕಳೆದ ಹದಿನೈದು ದಿವಸದಿಂದ ಸರಿಯಾಗಿ ಒಂದು ತಿಂಗಳಿಂದ ಸರಿಯಾಗಿ ನೀರು ಬರ್ತಾ ಇಲ್ಲ. ಅದು ಯಾಕೆ ಬರ್ತಾ ಇಲ್ಲ ಅನ್ನೋದನ್ನ ಕುಲಂಕುಷವಾಗಿ ನಾವು ವಿಚಾರ ಮಾಡಿ ಪಕ್ಷದ ಕಾರ್ಯಕರ್ತರು, ಶಾಸಕರ ನೇತೃತ್ವದಲ್ಲಿ ನಾವು ಸಾಂಕೇತಿಕವಾಗಿ ಇವತ್ತಿನ ದಿವಸ ನಾವು ಒಂದು ಮನವಿ ಕೊಡ್ತಾ ಇದ್ದೇವೆ.
ಸಾಂಕೇತಿಕ ಮನವಿ.
ಈ ಮನವಿಯಲ್ಲಿ ನಾವು ದಿನಾಂಕಗಳನ್ನ ಸೂಚಿಸಿ ಕೂಡ ಕೊಡ್ತಾ ಇದ್ದೇವೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಆ ವಾಟರ್ ಟ್ಯಾಂಕ್ ಸ್ಟಾರ್ಟ್ ಆಗಬೇಕು, ಇಳಕಲ್ ನಗರಕ್ಕೆ ಸರಬರಾಜು ಸರಿಯಾಗಿ ಆಗಬೇಕು. ಅದು ಆಗದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಪಕ್ಷದ ನಿರ್ಧಾರ ಏನು ಕೈಗೊಳ್ಳುತ್ತೆ ಅನ್ನೋದನ್ನ ತಾವೆಲ್ಲರೂ ಆಲೋಚನೆ ಮಾಡ್ಬೇಕಾಗುತ್ತೆ. ಆ ನಿರ್ಧಾರ ಒಮ್ಮೆ ತೆಗೆದುಕೊಂಡ್ರೆ ಹಿಂದೆ ಜರೆಂತ ಮಾತಿಲ್ಲ.
ನಗರದಲ್ಲಿ ನಾನು ನಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಜೂನಿಯರ್ ಕಾಲೇಜ್ ಹತ್ರ ಕೆ ಬಿ ಹತ್ರ ಇದ್ದಂತ ಒಂದು ನೀರಿ- ನೀರಿನ ಟ್ಯಾಂಕು ಅದು ಬಿದ್ದೋಯ್ತು. ಬಿದ್ದೋದ್ರಿಂದ ಮತ್ತೊಂದು ಹೊಸದು ಕಟ್ಟಬೇಕನ್ನೋ ಉದ್ದೇಶದಿಂದ ಹದಿನೈದು ಲಕ್ಷ ಲೀಟರ್ ಓವರ್ ಹೆಡ್ ಟ್ಯಾಂಕ್ ಅನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಜೂನಿಯರ್ ಕಾಲೇಜಿನ ಒಂದು ಮೂಲೆಯಲ್ಲಿ ಯಾವುದೇ ಕ್ರೀಡಾಂಗಣಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಆ ಕ್ರೀಡಾಂಗಣದ ಮಾಡಿದ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಕಾರ್ನರ್ ಅಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಆ ಒಂದು ಟ್ಯಾಂಕ್ ಅನ್ನ ಪ್ರಾರಂಭ ಮಾಡಿ ಈಗಾಗಲೇ ಸುಮಾರು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ ಸಂಪೂರ್ಣಗೊಂಡದ. ಕೊಂಡ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಕ್ಷೇತ್ರಕ್ಕೆ ಶಾಸಕನಾಗಿ ಕಾಶಪ್ಪನವರು ಬಂದ ಮೇಲೆ ಬಂದ್ ಮಾಡಿದ್ರು. ಅವರು ಅವರ ಮತ್ತು ಚೇಲಾಗಳು ಯಾತಕ್ಕೆ ಬಂದ್ ಮಾಡಿದ್ರು? ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದ ಅಥವಾ ಆ ಟ್ಯಾಂಕ್ ಆದ್ರೆ ಈ ಭಾಗದ ನೀರಿನ ಜನರ ನೀರಿನ ಬವಣೆ ನೀಗುತ್ತಾ, ದೊಡ್ಡನಗೌಡರ ಹೆಸರು ಬರುತ್ತೆ ಅಂತ ಹೇಳಿ ಈಗ ಬಂದ್ ಮಾಡಿದ್ದಾರೆ. ಈ ಎರಡು ದುರುದ್ದೇಶದಿಂದ ಆ ಒಂದು ಟ್ಯಾಂಕ್ ಅನ್ನ ಬಂದ್ ಮಾಡಿದಾರೆ ಅಂತ ನಾನು ಹೇಳಿಕ್ ಬಯಸ್ತೀನಿ. ಇದ್ದಂತ ಅಮೌಂಟ್ ಅನ್ನ ಇವತ್ತು ಇಳಕಲ್ ನಗರಕ್ಕೆ ಸದ್ಬಳಕೆ ಮಾಡ್ಬೇಕಂತ ನೀವು ಕಟ್ಟಿರ್ತಕ್ಕಂತ ನೀರಿನ ತೆರಿಗೆ ಹಣದಲ್ಲಿ ಅದನ್ನ ಕಟ್ತಾ ಇದ್ದೇವೆ. ನೀವೇನು ಕಟ್ಟಿದಿರಿ ಪ್ರತಿ ತಿಂಗಳು ನೀರಿನ ಬಿಲ್ಲು ಮೀಟರ್ ಬಂದ್ಗಳಿಗೆ, ಅದೇ ಹಣದವನ್ನ ಮುನ್ಸಿಪಾಲ್ಟಿಯಲ್ಲಿ ಜಮಾ ಇಟ್ಟು ಇವತ್ತು ಅದಕ್ಕೆ ಅದರದ್ದೇ ಆದಂತ ಒಂದು ಸಪರೇಟ್ ಅಕೌಂಟ್ ಇರ್ತ, ಅದನ್ನಿಟ್ಟು ಆ ಹಣವನ್ನ ಮಂಜೂರು ಮಾಡಿ ಇವತ್ತು ಇಲ್ಲಿ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನಿಂದ ಮಂಜೂರಾತಿಯನ್ನು ಪಡೆದು ಆ ಕಾಮಗಾರಿ ಪ್ರಾರಂಭ ಮಾಡಿದ್ವಿ. ಟೆಂಡರ್ ಆಗಿತ್ತು, ಕಾಮಗಾರಿ ಆಗಿತ್ತು, ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಆಗ್ಯದ, ಫೌಂಡೇಶನ್ ಮುಗ್ದದ. ಇನ್ನೇನು ಮುಂದ ಕಳು ಮಾಡಿದ್ದಕ್ಕೂ ಇದಾವೆ. ಎಲ್ಲೆಲ್ಲಿ ಯಾವಾಗ ಯಾರ್ಯಾರು ಏನೇನು ಕಳು ಮಾಡಿ ಅಂತೇಳಿ ದಾಖಲೆಗಳು ಅದಾವ, ಅವು ಸಿಗ್ತಾವ. ಇವ್ರ ಕರ್ಮಕಾಂಡ ಹೆಂಗೈತೆ ಅಂತಂದ್ರ ಜನರಿಗೆ ತೊಂದರೆ ಕೊಟ್ರೆ ಅವರಿಗೆ ನಿದ್ರೆ ಬರ್ತಂತ, ಬಗೆಹರಿಸ್ತಾ ಇದ್ರೆ ಬೇರೆ ಕಡೆ ಕಟ್ತಾರಂತೆ. ಬೇರೆ ಕಡೆ ಎಲ್ಲಿ ಕಟ್ತಾರಪ್ಪ? ನಿಮ್ಮ ಮನೆ ಬರಕ್ ದುಡ್ಡನ್ನೇ ಇಲ್ಲ. ಇದ್ದದ್ದು ದುಡ್ಡು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದನ್ನ ಕಟ್ಟಕ್ಕಾಗೋದು. ನಿಮ್ ಕಮಿಷನ್ ದಂಧೆಗೋಸ್ಕರ ದುರುದ್ದೇಶ ಅದು ಕಟ್ಟಿದ್ರೆ ದೊಡ್ಡ ನೋಡಿ ಹೆಸರು ಬರ್ತಾ ಇಲ್ಲ ಅಂದ್ರ ಈ ಭಾಗದ ಕೆಟ್ರ ಅಥವಾ ಕರೆಂಟ್ ಬ್ರೇಕ್ ಡೌನ್ ಆದ್ರೆ ನಮ್ಮ ನಗರಸಭೆಯ ಸದಸ್ಯರು ಎಲ್ಲರೂ ಹೋಗಿ ಅಲ್ಲಿ ಕುಂದಿರ್ತಿದ್ರು. ಅಧ್ಯಕ್ಷರು ಆ ಶೋಭಕ್ಕರು, ಲಕ್ಷ್ಮಣ ಅವರು, ಸುರೇಶ, ಏಕ್ಪಟ್ಟಿ ಇವ್ರು ಎಲ್ಲರೂ ಸೇರಿ ಏ ತಡಿಯಪ್ಪ ಎಲ್ಲರೂ ಸೇರಿ ಅಲ್ಲಿ ಹೋಗಿ ಕುಂತು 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 ರಿಪೇರಿ ಮಾಡಿಸಿ ಬರ್ತಿದ್ರು. ಈಗ ಯಾರು ದಿಕ್ಕಿಲ್ಲ ದಿಕ್ಕಿಲ್ಲ. ಎಲ್ಲರೂ ಎಲ್ಲಿ ಮಗ್ನರಾಗ್ಯಾರ ಅಂದ್ರ ಎಲ್ಲಿ ಉಸುಗಿನ ಅಡ್ಡೆ ಐತೆ ಅದನ್ನ ಲೂಟಿ ಮಾಡೋದು, ಎಲ್ಲಿ ಇಸ್ಪಟ್ ಅಡ್ಡೆ ಐತೆ ಅದನ್ನ ಚಾಲು ಮಾಡೋದು, ಎಲ್ಲಿ ಯಾವ ಹುಸಿ ಬರ್ತಾನೆ ಅವನ ಹತ್ರ ಕಮಿಷನ್ ಕಿತ್ಕೊಳೋದು, ಜೂಜಾಟಗಳಿಗೆ. ಇನ್ನೇನು ಈಗ I P L ಅಂತ ಬಂದತ್ತ, ಇನ್ನು I P L ದಲ್ಲಿ ಇನ್ನ ಏಸ್ ಹುಡುಗರು ಇದಾಗ್ತಾವ ಗೊತ್ತಿಲ್ಲ, ಆಹುತಿ ಆಗ್ತಾವ ಗೊತ್ತಿಲ್ಲ. ಈಗಾಗಲೇ ಸಾಕಷ್ಟು ಆಹುತಿಗಳು ಈ ನಗರದಲ್ಲಿ ಆಗಿದೆ. I P L ಎರಡು I P L ಅದಾವ, Indian Premier League, Ilkal Premier League ಅಂತ. ಇಳಕಲ್ ಪ್ರೀಮಿಯರ್ ಲೀಗ್ನಾಗ ಹೋಗ್ಯಾವ.
ಇಂಡಿಯನ್ ಪ್ರೀಮಿಯರ್ ಲೀಗ್ನಾಗೂ ಆಗ್ಯಾವ. ಆ ಒಂದು ಅದೇ ಒಂದು ವರ್ಗ ಬೈದ್ರ ಒಂದು ವರ್ಗ ನೆನೆಸ್ತಂತ, ಒಂದು ವರ್ಗ ನೀವೆಲ್ಲ ಸಾರ್ವಜನಿಕರು ಬೈತೀರಿ, ನೀರಿಲ್ಲ ಅದಿಲ್ಲ ಇದಿಲ್ಲ ಅಂತ ಬೈತೀರಿ. ಆದ್ರೆ ಇನ್ನೊಂದು ವರ್ಗ ನೆನ್ಸುತ್ತ ಅವ್ರನ್ನ, ಯಾರನ್ನ? ಈ ಕ್ಷೇತ್ರ ಶಾಸಕರನ್ನ, ಪೊಲೀಸರನ್ನ, ಕಮಿಷನರ್ನ ನೆನ್ಸುತ್ತ. ಏನಂತ ನೆನ್ಸುತ್ತ? ಜೂಜಾಟದವರು, ಗೋಸಿ ಬರೆಯೋರು, ಇಸ್ಪೆಟ್ ಆಡ್ಸೋರು, ಉಸು ಲೂಟಿ ಮಾಡೋರು, ಏನು ಆಡು ಆಗಲೇ ಪೊಲೀಸರ ಮುಂದೆನ ಬೈಕು, ಮೋಟ್ರ, ಕಾರು ಕಳುವು ಮಾಡೋರು, ಮನೆ ದರೋಡೆ ಮಾಡೋರು. ಎಷ್ಟು ಕಳುವಿನ ಪ್ರಕರಣ ಆಗ್ಯಾವ ಈ ಇಳಕಲ್ ನಗರದಲ್ಲಿ? ಪೊಲೀಸರನ್ನು ಕತ್ತಿ ಕಾಯಕ್ ಹೋಗ್ತಿದಾರ? ಏನ್ ಮಾಡ್ತಾ ಇದ್ದಾರೆ ಪೊಲೀಸರು? ಬರೀ ಶಾಸಕನ ಮನೆ ಮುಂದ ಏನು ಮಾಫಿಯಾ.
ಫುಲ್ ಐತಿ ಗಾಂಜಾ.
ಮತ್ತ ಈಗ ಅದು ಶುರುವಾಗೈತ ಗಾಂಜಾ, ಮತ್ತೇನ ಏನೇನೋ ಬೇರೆ ಬೇರೆ ಬರ್ತಾವಂತ. ಚಮಚದ ಕಾಶಿ ಸಿಗರೇಟ್ನಾಗೆ ತಿಪ್ಪು ಸೇದದಂತೆ ಹುಡುಗರು ಹಾಳಾಗ್ತಾ ಇದಾವೆ ಇವತ್ತು. ಚಿಕ್ಕ ಚಿಕ್ಕ ಹದಿನೆಂಟು ವರ್ಷಕ್ಕಿಂತ ಸಣ್ಣ ಮಕ್ಕಳನ್ನು ಕೂಡ ಹಾಳಾಗ್ತಾ ಇದ್ದಾವೆ. ಗಾಂಜಾ ಸಿಗ್ತಾ ಇದೆ ಅಂತ ಡ್ರಗ್ಸ್ ಮಾಫಿಯಾ ನಡೆದಿದೆ.
ಇನ್ನಾದರೂ ಇಳಕಲ್ ನಗರಸಭೆ ಆಯುಕ್ತರಾದ ತಾವುಗಳು ಕೂಡಲೇ ಎಚ್ಚೆತ್ತುಕೊಂಡು ಸ್ಥಗಿತಗೊಂಡಿರುವ ಗೊಂಡಿರುವ ಕಾಮಗಾರಿಯನ್ನು ಪುನಃ ಪ್ರಾರಂಭಿಸಿ ಶೀಘ್ರದಲ್ಲಿ ಜನತೆಯ ತೊಂದರೆಗಳನ್ನು ಪರಿಹರಿಸುವತ್ತ ಗಮನ ಕೊಡದೆ ಇದ್ದಲ್ಲಿ ಭಾರತೀಯ ಜನತಾ ಪಕ್ಷ ಹೋರಾಟ ಸಮಿತಿ ಹಾಗೂ ಇಳಕಲ್ ನಗರದ ಸಾರ್ವಜನಿಕರ ಸಹಯೋಗದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕೈಗೊಳ್ಳುವ ಮುನ್ನೆಚ್ಚರಿಕೆಯನ್ನು ಈ ಮನವಿ ಪತ್ರದ ಮೂಲಕ ತಮಗೆ ತಿಳಿಸಲಾಗುತ್ತದೆ.
ಕೊಟ್ಟಿರುವಂತ ನೀರು, ಕುಡಿಯೋ ನೀರಿಂದ, ಈ ಕೊಟ್ಟಿರುವಂತ ಮನವಿಯನ್ನು ಕುಡಿಯೋ ನೀರಿಂದ ಆಗಿರ್ಬೋದು, ನೀರಿನ ಟ್ಯಾಂಕಿಂದ ಆಗಿರ್ಬೋದು, ಮೇ ಈಗ ನೀವು ಕೊಟ್ಟಿರುವಂತ ಅರ್ಜಿಯನ್ನು ನಾವು ಮೇಲಧಿಕಾರಿಗಳು ಸಲ್ಲಿಸ್ತೇನೆ.